Welcome back to Cherry vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇವತ್ತಿನ ಈ ವಿಡಿಯೋದಲ್ಲಿ ಯುಗಾದಿ ಹಬ್ಬದ ದಿನ ಯಾವ ವಸ್ತುಗಳನ್ನು ತಂದರೆ ಶುಭ ಹಾಗೂ ಯುಗಾದಿ ಹಬ್ಬದ ದಿನ ಯಾವ ಯಾವ ಕೆಲಸಗಳನ್ನು ತಪ್ಪದೇ ಮಾಡಲೇಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಯುಗಾದಿ ಹಬ್ಬ ಅನ್ನೋದು ನಮ್ಮೆಲ್ಲರ ಪಾಲಿಗೆ ಹೊಸ ವರ್ಷ. ಇವತ್ತಿನ ದಿನ ವಿಜೃಂಭಣೆಯಿಂದ ಪ್ರತಿಯೊಬ್ಬರ ಮನೇಲೂ ಕೂಡ ಹಬ್ಬವನ್ನು ಆಚರಣೆ ಮಾಡಲಾಗುತ್ತೆ. ಇಷ್ಟೊಂದು ಪ್ರಾಮುಖ್ಯತೆ ಇರುವಂತಹ ಯುಗಾದಿ ಹಬ್ಬದ ದಿನ ಕೆಲವೊಂದು ವಸ್ತುಗಳನ್ನು ನಮ್ಮ ಮನೆಗೆ ತಂದರೆ ತುಂಬಾ ಶ್ರೇಷ್ಠ ಹಾಗೂ ನಮ್ಮ ಮನೆಗೆ ಶುಭವಾಗತ್ತೆ. ಅದು ಯಾವುದ್ಯಾವುದು ಅಂತ ಈಗ ತಿಳ್ಕೊಳ್ಳೋಣ. ಮೊದಲನೇದಾಗಿ ಕಲ್ಲುಪ್ಪು. ಕಲ್ಲುಪ್ಪನ್ನ ತಂದರೆ ತುಂಬಾ ಒಳ್ಳೆಯದು. ಹಾಗೆ ಎರಡನೆಯದಾಗಿ ಅಕ್ಕಿ ಅಥವಾ ಬೇಳೆ. ಇನ್ನು ಮೂರನೇದಾಗಿ ಬೆಲ್ಲ, ನಾಲ್ಕನೇದಾಗಿ ಅರಿಶಿನ ಅಥವಾ ಅರಿಶಿನದ ಕೊಂಬು. ಈ 4 ವಸ್ತುಗಳಲ್ಲಿ ಯಾವುದಾದ್ರೂ ಒಂದು ವಸ್ತುಗಳನ್ನು ಕೂಡ ನೀವು ತೊಗೊಂಡು ಬಂದರೆ ಸಾಕಾಗತ್ತೆ. ಹಾಗೆ ಈ 4 ವಸ್ತುಗಳ ಜೊತೆಗೆ ಸಾಧ್ಯವಾದರೆ ಬೆಳ್ಳಿ ಅಥವಾ ಚಿನ್ನದ ನಾಣ್ಯವನ್ನು ಕೂಡ ಮನೆಗೆ ತೊಗೊಂಡು ಬಂದರೆ ತುಂಬಾ ಒಳ್ಳೆಯದು. ಶಕ್ತಿ ಇರೋರು ಬೆಳ್ಳಿ ಚಿನ್ನವನ್ನು ತೊಗೊಂಡು ಬಂದರೆ ತುಂಬಾ ಒಳ್ಳೆಯದು. ಇಲ್ಲ ಇವತ್ತಿನ ಪರಿಸ್ಥಿತಿನಲ್ಲಿ ನಮ್ಗೆ ಇವನ್ನೆಲ್ಲ ತೊಗೊಂಡು ಬರೋಕ್ಕಾಗಲ್ಲ ಅಂತ ಹೇಳ್ದವರು ಅಟ್ಲೀಸ್ಟು ಇಲ್ಲಿ ನಾವೇನು ಹೇಳಿದ್ದೀವಿ 4 ಪದಾರ್ಥಗಳನ್ನು, ಬೇಳೆ, ಉಪ್ಪು, ಅಕ್ಕಿ, ಬೆಲ್ಲ ಮತ್ತು ಅರಿಶಿಣದ ಕೊಂಬು, ಈ 4ರಲ್ಲಿ ಯಾವುದಾದ್ರೂ ಒಂದನ್ನು ತೊಗೊಂಡು ಬರ್ಬೋದು. ಇಲ್ಲ ಅಂತ ಹೇಳಿದ್ರೆ 4ನ್ನೂ ಕೂಡ ತೊಗೊಂಡು ಬಂದು ಆ ಮನೆಯಲ್ಲಿ ಇಡ್ಬೋದು. ಈ 4 ವಸ್ತುಗಳನ್ನ ತೊಗೊಂಡು ಬರೋದು ವರ್ಷ ಪೂರ್ತಿ ನಮಗೆ ಒಂದು ಸಮೃದ್ಧಿಯ ಸಂಕೇತವಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಇದರ ಜೊತೆಗೆ ಯುಗಾದಿ ಹಬ್ಬದ ದಿನ ಯಾವ ಯಾವ ಕೆಲಸಗಳನ್ನು ಮರೆಯದೆ ನಾವು ಮಾಡಲೇಬೇಕು ಅನ್ನೋದನ್ನು ಇವಾಗ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೆಯದಾಗಿ ಎಣ್ಣೆ ಸ್ನಾನ, ಅಂದರೆ ಅಭ್ಯಂಜನ ಸ್ನಾನ ಅಂತ ಕೂಡ ಹೇಳಲಾಗತ್ತೆ. ಪ್ರತಿಯೊಬ್ಬರು ಮನೆಯಲ್ಲಿ ಎಣ್ಣೆ ಸ್ನಾನವನ್ನು ಮಾಡೋದು ತುಂಬಾ ಒಳ್ಳೆಯದು ಹೊಸ ವರ್ಷದ ದಿವಸ. ಇನ್ನು ಎರಡನೇದಾಗಿ ತಳಿರು ತೋರಣ ಕಟ್ಟಲೇಬೇಕಾಗತ್ತೆ. ಮಾವಿನ ಸೊಪ್ಪು ಮತ್ತು ಬೇವಿನ ಸೊಪ್ಪನ್ನು ಸೇರಿಸಿ ಮನೆಯ ಮುಂಬಾಗಿಲಿಗೆ, ದ್ವಾರ ಬಾಗಿಲು ಏನು ಹೇಳ್ತೀವಿ ಅಲ್ಲಿಗೆ ತಳಿರು ತೋರಣ ಕಟ್ಟೋದು ತುಂಬಾ ಒಳ್ಳೆಯದು ಈ ಯುಗಾದಿ ಹಬ್ಬದ ದಿನ. ಇನ್ನು ಮೂರನೇದಾಗಿ ಇದು ಹೊಸ ವರ್ಷ ಆಗಿರೋದ್ರಿಂದ ಪ್ರತಿಯೊಬ್ಬರು ಹೊಸ ಬಟ್ಟೆನ ಧರಿಸೋದು ಕೂಡ ತುಂಬಾ ಒಳ್ಳೆಯದು. ಇನ್ನು ನಾಲ್ಕನೇದಾಗಿ ಪ್ರತಿಯೊಬ್ಬರೂ ಕೂಡ ಮನೆ ದೇವರ ಪೂಜೆಯನ್ನು ಹಾಗೆ ಹಿರಿಯರು ಅಂದರೆ ದೈವಾಧೀನರಾಗಿರುವಂತಹ ನಮ್ಮನ್ನು ಬಿಟ್ಟು ಹೋಗಿರುವಂತಹ ಹಿರಿಯರ ಪೂಜೆಯೂ ಕೂಡ ನಾವು ಈ ಯುಗಾದಿ ಹಬ್ಬದ ದಿವಸ ಮಾಡಲೇಬೇಕಾಗತ್ತೆ. ಅದರ ಜೊತೆಗೆ ನೀವು ಎಲ್ಲಿ ವಾಸವಾಗಿರ್ತೀರಾ ಅಥವಾ ಯಾವ ಗ್ರಾಮ ಅಥವಾ ಯಾವ ಹಳ್ಳಿ ಅಥವಾ ಯಾವ ನಗರದಲ್ಲಿರ್ತೀರಾ, ಆ ಊರಿನ ದೇವತೆ ಆಗಿರುವಂತಹ ಗ್ರಾಮ ದೇವತೆ, ನಗರ ದೇವತೆ ಅಂತ ಹೆಣ್ಣು ದೇವರು ಯಾರಿರ್ತಾರೆ ಅವ್ರಿಗೂ ಕೂಡ ನೀವು ಪೂಜೆಯನ್ನು ಸಲ್ಲಿಸಬೇಕಾಗಿರತ್ತೆ. ಯಾಕಂದರೆ ಇದು ಬಿಸಿಲು ಕಾಲ ಆಗಿರೋದ್ರಿಂದ ಎಲ್ಲ ಮನೆಯಲ್ಲೂ ಪೂಜೆಯನ್ನು ಮಾಡಲೇಬೇಕಾಗತ್ತೆ. ಅಂದರೆ ಮಕ್ಕಳಿರೋ ಮನೆಯಲ್ಲಂತೂ ಕೂಡ ಈ ಹೆಣ್ಣು ದೇವರ ಪೂಜೆಯನ್ನು ಮಾಡಲೇಬೇಕಾಗತ್ತೆ ಅಂತಲೇ ಹೇಳ್ತೀನಿ. ಹಾಗೆ ಕೊನೆಯದಾಗಿ ಎಲ್ಲರ ಮನೆಗೆ ನಿಮಗೆ ಸ್ನೇಹಿತರು, ಸಂಬಂಧಿಗಳು ಯಾರಿರ್ತಾರೆ ಎಲ್ಲರಿಗೂ ಕೂಡ ಬೇವು ಬೆಲ್ಲನ ಹಂಚಿ ಆ ಮನೆಯಲ್ಲಿ ಯಾರು ಹಿರಿಯರಿರ್ತಾರೆ ಅವರ ಆಶೀರ್ವಾದ ತಗೊಂಡ್ರೆ ನಿಮಗೆ ವರ್ಷ ಪೂರ್ತಿ ಹಿರಿಯರ ಆಶೀರ್ವಾದ ಕೂಡ ಸಿಕ್ಕಂಗಾಗತ್ತೆ. ಹಾಗೆ ಒಂದು ಸಂಬಂಧ ಕೂಡ ಗಟ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ನೋಡಿದ್ರಲ್ಲ, ಯುಗಾದಿ ಹಬ್ಬದ ದಿನ ನಾವು ಯಾವೆಲ್ಲ ವಸ್ತುಗಳನ್ನ ಮನೆಗೆ ತೊಗೊಂಡು ಬಂದರೆ ಶುಭವಾಗಿರುತ್ತೆ, ವರ್ಷವು ಪೂರ್ತಿ ನಮಗೆ ಸಮೃದ್ಧಿ ಸಂಪತ್ತನ್ನು ತಂದು ಕೊಡುತ್ತೆ. ಹಾಗೆ ಇನ್ನು ಈ ಯುಗಾದಿ ಹಬ್ಬದ ದಿವಸ ಯಾವ ಯಾವ ಕೆಲಸಗಳನ್ನೆಲ್ಲ ನಾವು ಮಾಡಬೇಕಾಗತ್ತೆ ಅಂತ ಈ ವಿಡಿಯೋನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿರೋರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತಷ್ಟು ಒಳ್ಳೆ ಕಂಟೆಂಟ್ಗಳ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.